ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆ. ಚಿಂತಾಮಣಿ ನಗರದ ಫಿಶ್ ಮಾರ್ಕೆಟ್ ಬಿಲ್ಡಿಂಗ್ ಮೇಲೆ ಚಿಂತಾಮಣಿ ತಾಲೂಕು ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಕಚೇರಿಯನ್ನು ಸಂಘದ ಅಧ್ಯಕ್ಷ ವೆಂಕಟಾಚಲಪತಿ ಮತ್ತಿತರರು ಸರ್ವಜ್ಞ ಕವಿಯ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಸಂಘದ ಅಧ್ಯಕ್ಷ ವೆಂಕಟಾಚಲಪತಿ ಮಾತನಾಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದ್ದು, ಹಲವು ಕಾರಣಗಳಿಂದ ಕಚೇರಿಯನ್ನು ಉದ್ಘಾಟನೆ ಮಾಡಲು ಆಗಿರಲಿಲ್ಲ. ಈಗ ಸಮಯ ಕೂಡಿ ಬಂದಿದ್ದು, ಕುಂಬಾರ ಸಮುದಾಯದವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂದರೆ ಮೊದಲು ಸಂಘಟಿತರಾಗಬೇಕು. ಸಮಾಜದಲ್ಲಿ ಸಿಗಬೇಕಾದ ಸ್ಥಾನಮಾನಗಳು ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಎಲ್ಲ ಒಗ್ಗೂಡಿ ಕೆಲಸ ಮಾಡಬೇಕು. ನಾನು ಅಧ್ಯಕ್ಷರಾಗಿ ಐದು ವರ್ಷ ಕಳೆದಿದ್ದು, ದೊಡ್ಡಳ್ಳಿ ಸರ್ವೆ ನಂಬರ್ ಹದಿಮೂರರಲ್ಲಿ ಮೂವತ್ತು ಗುಂಟೆ ಜಮೀನನ್ನು ಅಧಿಕಾರಿಗಳು ನಮಗೆ ಮಂಜೂರು ಮಾಡಿಕೊಟ್ಟಿದ್ದು, ಆ ಜಾಗದಲ್ಲಿ ಭವನ ಕೂಡ ಕಟ್ಟಬೇಕೆಂಬ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಸಮಾಜದಲ್ಲಿನ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸಲು ನಾವೆಲ್ಲ ಪ್ರಾಮಾಣಿಕವಾಗಿ ದುಡಿಯುವುದಾಗಿ ತಿಳಿಸಿದರು. ಕರವೇ ಜಿಲ್ಲಾಧ್ಯಕ್ಷ ಹಾಗೂ ಸಮುದಾಯದ ಮುಖಂಡ ಅಂಬರೀಶ್ ಮಾತನಾಡಿ, ಈ ದಿನ ಚಿಂತಾಮಣಿ ತಾಲೂಕು ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದು, ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಎರಡು ಸಾವಿರ ಜನ ಕುಂಬಾರ ಸಮುದಾಯದ ಜನರಿದ್ದಾರೆ. ಸಮುದಾಯದ ಎಲ್ಲ ಜನರ ಸಂಘದ ಸದುಪಯೋಗವನ್ನು ಪಡೆದುಕೊಂಡು ಸಂಘದ ಮುಖಾಂತರ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಬೇಕೆಂದ ಅವರು, ಕುಂಬಾರ ಸಮುದಾಯ ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿದ್ದು ಹಿಂದುಳಿದವರಾಗಿದ್ದಾರೆ. ಕುಂಬಾರ ಸಮುದಾಯವನ್ನು ಎಸ್ ಟಿ ಸಮುದಾಯಕ್ಕೆ ಸೇರಿಸಬೇಕೆಂದು ಅನಾದಿ ಕಾಲದಿಂದಲೂ ಸರ್ಕಾರವನ್ನು ಒತ್ತಾಯ ಮಾಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸಮುದಾಯದ ಎಲ್ಲ ಮುಖಂಡರನ್ನು ಒಗ್ಗೂಡಿಸಿಕೊಂಡು ಸಮುದಾಯದ ಏಳಿಗೆಗಾಗಿ ದುಡಿಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷ ಕೆ ಎಂ ರೆಡ್ಡಪ್ಪ, ಉಪಾಧ್ಯಕ್ಷ ಮುರುಗಮಲ್ಲ ರಾಜಣ್ಣ, ಕಾರ್ಯದರ್ಶಿ ನೆರಕಲ ಚಂದ್ರಶೇಖರ್, ಜಂಟಿ ಕಾರ್ಯದರ್ಶಿ ಶಿವಶಂಕರ, ಖಜಾಂಚಿ ಮುರುಗಮಲ್ಲ ವಗ್ರಿ ಗೋವಿಂದರಾಜು, ಜಂಟಿ ಕಾರ್ಯ ಖಜಾಂಚಿ ಕೆ ನಾಗೇಶ್, ಪತ್ರಿಕಾ ಪ್ರತಿನಿಧಿ ಕೇಬಲ್ ನಾರಾಯಣ, ಆಂತರಿಕ ಲೆಕ್ಕ ಪರಿಶೋಧಕ ಮಂಜುನಾಥ್, ಎಸ್ ಆರ್ ಎನ್ ವೆಂಕಟೇಶ್, ಅಮಟಿಗಾನಹಳ್ಳಿ ಆನಂದ, ಚನ್ನಕೇಶ್ವರ ವೆಂಕಟಸ್ವಾಮಿ, ಆನೂರು ಶ್ರೀನಿವಾಸ್, ಚಿಂತಾಮಣಿ ಚಿನ್ನಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ವಜ್ಞ ಮೂರ್ತಿಗೆ ಪೂಜೆಯನ್ನು ಪ್ರಾರಂಭಿಸಿ ಚಿಂತಾಮಣಿ ತಾಲೂಕು ಕುಂಬಾರ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ನಾನಾ ಕಾರಣಗಳಿಂದ ಉದ್ಘಾಟನೆ ಮಾಡಲಿಕ್ಕೆ ಕಚೇರಿನ ಆಗಲಿಲ್ಲ. ಆದರೆ ಇವತ್ತು ಸಮಯ ಕೂಡ ಬಂದಿದೆ. ಇನ್ನು ಇವತ್ತಿನ ದಿನ ನಾವು ಸರ್ವಜ್ಞ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಿ ಕಚೇರಿ ಉದ್ಘಾಟನೆ ಮಾಡೋ ಮುಖಾಂತರ ನಾವು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಂತೇಳಿ ನಾವು ನಮ್ಮ ಕುಲಬಾಂಧವರನ್ನೆಲ್ಲ ಮಾತಾಡಿ, ನಾವು ಇದೇ ರೀತಿ ಇದ್ದರೆ ಸಮಾಜ ಮುಖ್ಯವಾಗಿ ಬರೋದಿಲ್ಲ, ಒಂದು ಕಚೇರಿ ಮಾಡ್ಕೋಬೇಕು, ನಾವೆಲ್ಲ ಸಂಘಟಿತರಾಗಬೇಕು, ಸಮಾಜದಲ್ಲಿ ಸಿಗ್ತಕ್ಕಂಥ ನಾವು ಸ್ಥಾನಮಾನಗಳು, ಸಮಾಜದಲ್ಲಿ ಬರ್ತಕ್ಕಂಥ ಅವಕಾಶಗಳನ್ನ ಬಳಸ್ಕೋಬೇಕು ಅಂತೇಳಿ ಒಗ್ಗೂಡಿಸುವಂಥ ಪ್ರಯತ್ನ ನಮ್ಮ ಅಂಬರೀಷ್ ಅಣ್ಣ, ರೆಡ್ಡಪ್ಪಣ್ಣ ನಾವೆಲ್ಲ ಸೇರ್ಕೊಂಡು ಮಾಡಿ ನಾವು ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿ ಸುಮಾರು ಐದು ವರ್ಷಗಳು ಆಯಿತು. ಇವತ್ತು ಕಚೇರಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದೇ ಒಂದು ಐದು ವರ್ಷದಲ್ಲಿ ಕೂಡ ನಾವು ಸರ್ವೆ ನಂಬರ್ ಹದಿಮೂರರಲ್ಲಿ ದೊಡ್ಡಳ್ಳಿ ಸರ್ವೆ ನಂಬರ್ ಹದಿಮೂರು ಅಲ್ಲಿ ಮೂವತ್ತು ಗುಂಟೆ ಜಾಗವನ್ನು ಅಧಿಕಾರಿಗಳು ನಮಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಭವನ ಕೂಡ ಆಗಬೇಕು. ಮುಂದಿನ ದಿನಗಳಲ್ಲಿ ಆ ಭವನ ಮಾಡಲಿಕ್ಕೆ ಏನೇನು ನಾವು ಪ್ರಯತ್ನಗಳು ಮಾಡಬೇಕು ಅದೆಲ್ಲ ಮಾಡಿ ನಮ್ಮ ಸಮುದಾಯದ ಕೆಟ್ಟ ಕಡೆ ವ್ಯಕ್ತಿಗಳು ಕೂಡ ಒಂದು ಸರ್ಕಾರದ ಅನುದಾನ ಮತ್ತು ಅನುಕೂಲ ಅವಕಾಶಗಳು ಸಿಗುವ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರಿಗೂ ಬಂದಿರತಕ್ಕಂಥ ನಮ್ಮ ಕುಂಬಾರ ಕುಲಬಾಂಧವರಿಗೂ ಮತ್ತು ನನಗೆ ಒಂದು ಸಪೋರ್ಟ್ ಕೊಟ್ಟಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿ ಅಣ್ಣತಮ್ಮಂದ್ರ, ಅಕ್ಕ ತಂಗಿ, ಹಿರಿಯರು ಎಲ್ಲರೂ ಸೇರಿ ನಾನು ಕೊಟ್ಟಿದ್ದ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ, ಸರ್ವಜ್ಞ ಅವರ ಒಂದು ವಚನವನ್ನು ಹೇಳ್ತಾ ನನ್ನ ಈ ಒಂದೆರಡು ಭಾಷಣ ಮುಗಿಸ್ತೀನಿ. ವಿದ್ಯೆ ಕಲಿಸಿದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡಿದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ ಹೇಳ್ತಾ, ಯಾವುದೇ ತಂದೆ ತಾಯಿ ಮಕ್ಕಳಿಗೆ ಬುದ್ಧಿ ಕಲಿಸಿದ್ರೆ ಅವನಷ್ಟು ವೈರಿ ಯಾರು ಇಲ್ಲ. ಗುರು ಪಾಠ ಹೇಳಿದೆ ಅವನಷ್ಟು ವೈರಿ ಇಲ್ಲ. ಮಗು ಬಿದ್ದಿರ್ತಕ್ಕಂಥ ಮಗುನ ತಾಯಿ ಎದ್ದು ಮುದ್ದಾಡಿಲ್ಲ ಅಂದ್ರೆ ಅದರಷ್ಟು ವೈರಿ ಯಾರು ಇಲ್ಲ ಅಂತ ಸರ್ವಜ್ಞ ಕವಿ ಹೇಳಿದ್ದಾರೆ. ವಿಜ್ಞಾನವನ್ನ, ತಂತ್ರಜ್ಞಾನವನ್ನು ಇಟ್ಕೊಂಡು ಸರ್ವಜ್ಞ ಮೂರ್ತಿಗಳು ಆವತ್ತಿನ ಕಾಲದಲ್ಲಿ ಹದಿನಾರನೇ ಶತಮಾನದಲ್ಲಿ ಕೂಡ ಅವರು ಯಾವುದೇ ಆಸ್ತಿ ಅಂತಸ್ತಿಗೆ, ಯಾವುದೇ ಒಂದು ಅಧಿಕಾರಕ್ಕೆ ಆಸೆ ಪಡದೆ ಇಡೀ ಪ್ರಪಂಚವನ್ನು ಸುತ್ತಿ ಅವರ ಸಂಘಟನೆ ಮಾಡಿ ನಮ್ಮ ಜನಾಂಗದ ಒಂದು ವಿಷಯದರನ್ನು ಹೇಳ್ಕೊಳಕ್ಕೆ ನಮಗೆ ಸಂತೋಷ ಆಗ್ತಿದೆ. ಅವರ ದಾರಿನಲ್ಲಿ ಸಹ ನಾವು ನಡೀತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಮಸ್ಕಾರ ತಿಳಿಸ್ತೀನಿ. ಜೈ ಹಿಂದ್, ಜೈ ಸರ್ವಜ್ಞ.
ಈ ದಿನ ಚಿಂತಾಮಣಿ ತಾಲೂಕು ಕುಂಬಾರರ ಸಮುದಾಯದ ಕ್ಷೇಮಾಭಿವೃದ್ಧಿ ಸಂಘವನ್ನ ಕಚೇರಿನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಎರಡು ಸಾವಿರ ಜನ ಕುಂಬಾರ ಸಮುದಾಯ ಇದೆ.
ಅವರು ಕುಂಬಾರ ಸಮುದಾಯದ ಕಚೇರಿಯನ್ನು ಬಳಸಿಕೊಂಡು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಬೇಕು. ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಸಂಘದ ಮುಖಾಂತರ ಪಡೆಯಬೇಕು. ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನಗಳು ಬಂದರೂ ಕೂಡ ಅದು ಸಂಘದ ಕಚೇರಿಗೆ ತಿಳಿಸುವಂಥದ್ದಾಗಬೇಕು ಅಧಿಕಾರಿಗಳು ಅನ್ನೋ ಮಾತನ್ನು ಹೇಳ್ತಾ, ಏನಿವತ್ತು ಸಮುದಾಯವಾದವರು, ಕುಂಬಾರ ಸಮುದಾಯದವರು ಹಿಂದುಳಿದಿದ್ದಾರೆ, ಹಿಂದುಳಿದ ವರ್ಗದ ಟೂ ಎಲ್ಲಿದ್ದಾರೆ, ಇವ್ರನ್ನ ಎಸ್ ಟಿಗೆ ಸೇರಿಸಬೇಕು ಅಂತೇಳಿ ಅನಾದಿ ಕಾಲದಿಂದಲೂ ನಾವು ಸರ್ಕಾರನ ಒತ್ತಾಯ ಮಾಡ್ತಾನೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದ ಮುಖಂಡರನ್ನ ಒಗ್ಗೂಡಿಸ್ಕೊಂಡು ಸಂಘದ ಏಳಿಗೆಗಾಗಿ, ಸಮುದಾಯದ ಏಳಿಗೆಗಾಗಿ ಶ್ರಮಿಸುವಂತ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Srushti enterprises, Vibrant interior and designers, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು ನಾಲ್ಕು ಸೊನ್ನೆಗೆ ಸಂಪರ್ಕಿಸಬಹುದು. ಶ್ರೀ ಭೈರವೇಶ್ವರ ಸಿಲ್ಕ್ಸ್ ಅಂಡ್ ಸ್ಯಾರೀಸ್, ಅಂಜನಿ ಚಿತ್ರಮಂದಿರದ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಪ್ಯೂರ್ ರೇಷ್ಮೆ ಸೀರೆಗಳು, ಹ್ಯಾಂಡ್ಲೂಮ್ಸ್, ರಿಸೆಪ್ಷನ್ ಪ್ಯೂರ್ ಸಿಲ್ಕ್ ಸ್ಯಾರಿಗಳು, ಕಾಟನ್ ಸೀರೆಗಳು ಹಾಗೂ ಎಲ್ಲ ರೀತಿಯ ಸೀರೆಗಳು ಸಿಗುತ್ತವೆ. ನಮ್ಮ ಮಳಿಗೆಯಲ್ಲಿ ನೂರ ಐವತ್ತು ರು ಬೆಲೆಯಿಂದ ಸೀರೆಗಳು ಆರಂಭವಾಗಲಿದ್ದು, ವರಮಹಾಲಕ್ಷ್ಮಿ ಹಾಗೂ ಗೌರಿ ಗಣೇಶನ ಹಬ್ಬದ ಅಂಗವಾಗಿ ನಮ್ಮಲ್ಲಿ ಕೊಳ್ಳುವ ಎಲ್ಲ ರೀತಿಯ ಸೀರೆಗಳಿಗೆ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ನೀಡಲಾಗುವುದು. ವಿವರಗಳಿಗೆ ಹರೀಶ್ ರವರ ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂಬತ್ತು ಮೂರು ಸೊನ್ನೆ ಮೂರು ಆರು ಸೊನ್ನೆ ಏಳಿಗೆ ಸಂಪರ್ಕಿಸಬಹುದು. Suitings and Shirtings, Padmavathi building, Bengaluru circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ linen Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ suitings and shirtings, Padmavathi building, Bengaluru circle, Chintamani. ವಿವರಗಳಿಗೆ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಮತ್ತೊಂದು ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರುಗೆ ಸಂಪರ್ಕಿಸಬಹುದು.